Hi halo ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಲ್ವ? ಇವತ್ತು ನಾನು ಗಾರೆಪಾಳ್ಯ ಬಂದಿದ್ದೀನಿ. ಇಲ್ಲಿ 26ನೇ ವರ್ಷದ ಕನ್ನಡ ರಾಜ್ಯೋತ್ಸವ ನಡೀತಾ ಇದೆ. ವಿಷ್ಣು ಸೇನಾ ಸಮಿತಿಯವರು ಈ ಪ್ರೋಗ್ರಾಮ್ ಮಾಡ್ತಿರೋದು. ತುಂಬ ತುಂಬ ಅದ್ಧೂರಿಯಾಗಿ ಮಾಡ್ತಿದ್ದಾರೆ. ಇದಕ್ಕೆ ಚೀಫ್ ಗೆಸ್ಟಾಗಿ ಸತೀಶ್ ರೆಡ್ಡಿ ಅವರೂ ಬಂದಿದ್ದಾರೆ, MLA. ಬನ್ನಿ ಹೋಗೋಣ. ಅದಕ್ಕೂ ಮುಂಚೆ ಹೊಸದಾಗರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಮತ್ತೆ.
Believe blogs, ಇದು ಕನ್ನಡ ಚಾನೆಲ್ ಬ್ರೋ.
ವಿಷ್ಣು ಸೇನಾ ಸಮಿತಿಯವರು ತುಂಬ ತುಂಬ ಅದ್ಧೂರಿಯಾಗಿ ಮಾಡ್ತಿದ್ದಾರೆ ಕನ್ನಡ ರಾಜ್ಯೋತ್ಸವ. ಬನ್ನಿ ಮತ್ತೆ ನಾವು ಹೋಗಿ ನೋಡ್ಕೊಂಡು ಬರೋಣ ಬನ್ನಿ. ಬನ್ನಿ, ಈ ಕಾರ್ಯಕ್ರಮ ಇವಾಗ ಸ್ಟಾರ್ಟ್ ಆಗುತ್ತೆ. ಸತೀಶ್ ರೆಡ್ಡಿ ಅವರು ಬಂದಿದ್ದಾರೆ.
ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಸತೀಶ್ ಶೆಟ್ಟಿ ಅವರು ಆಗಮಿಸಿದ್ದಾರೆ. ಅವರು ತಮ್ಮೆಲ್ಲ ಕುರಿತು ಮಾತಾಡಬೇಕಂತ ಹೇಳ್ತಾರೆ. ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲ ಬೆಂಗಳೂರಿನ ಚಳಿ ಏನಂತ ಗೊತ್ತಾಗ್ತಿದೆ. ರಾತ್ರಿ ಹೊತ್ತು ಮಾತ್ರ ಅಲ್ಲ ಚಳಿ, ಬೆಳಗ್ಗೆ ಹೊತ್ತು ಕೂಡ ಈ ಲಂಡನ್ ನಲ್ಲಿ ವೆದರ್ ಹಿಂಗೆ ಇರೋದು. ಬೆಂಗಳೂರಿಗೆ ಯಾಕೆ ಜನ ಬರೋದಕ್ಕೆ ಇಷ್ಟಪಡ್ತಾರೆ ಅಂತ ಹೇಳಿದ್ರೆ, ಈ ರೀತಿಯಾದಂಥ ವೆದರ್, ಒಳ್ಳೆಯ ಜನ, ಹೃದಯವಂತರು, ಮತ್ತು ಯಾರೇ ಬಂದ್ರು ಕೂಡ ತುಂಬಾ ಪ್ರೀತಿಯಿಂದ ಬರ್ಮಾಡ್ಕೊಳ್ಳುವಂತ ಜನ. ಆದ್ರೆ ಬರುವಂತವ್ರು ಕನ್ನಡ ಮಾತಾಡೋ ಮೂಲಕ ಆ ತಾಯಿಯ ಋಣವನ್ನು ತೀರಿಸುವಂತ ಕೆಲಸ ಮಾಡ್ಬೇಕಾಗುತ್ತೆ. ಕನ್ನಡ ಅಂದ್ರೆ ನಮ್ಮ ಉಸಿರಿಂದಾಗೆ. ಉಸಿರಿಲ್ಲ ಅಂದ್ರೆ ಮನುಷ್ಯ ಹೇಗೆ ಇರೋದಕ್ಕೆ ಸಾಧ್ಯ ಇಲ್ವೋ ಅದೇ ರೀತಿ ಕನ್ನಡ ಇರ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಆದ್ರಿಂದ ನಮ್ಮೆಲ್ಲರ ಉಸಿರು ಇರೋವರೆಗೂ ಕೂಡ ಕನ್ನಡ ಇರಬೇಕು. ಮತ್ತೆ ಮುಂದಿನ ಪೀಳಿಗೆಗೂ ಕೂಡ ಒಂದು ಕನ್ನಡ ಮಾದರಿ ಆಗೋ ರೀತಿಯಲ್ಲಿ ನಾವೆಲ್ಲ ಅದನ್ನ ಹಿಂದಿನ ಹಿರಿಯರೆಲ್ಲ ಪೋಷಿಸ್ಕೊಂಡು ಬಂದಿದ್ದಾರೆ. ನಾವು ಕೂಡ ಅದನ್ನ ಪೋಷಿಸುವಂತ ಕೆಲಸ ಮಾಡಬೇಕು. ಮತ್ತೆ ಮುಂದಿನ ಪೀಳಿಗೆಗೆ ಅದನ್ನು ತಲುಪಿಸುವಂತ ಒಂದು ಜವಾಬ್ದಾರಿ ನಮ್ಮಲ್ಲಿದೆ. ಕರ್ನಾಟಕದಲ್ಲಿ ಮಾತ್ರ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇಲ್ಲ ನಾವು.
ದೇಶದಲ್ಲಿ ಕನ್ನಡ ರಾಜ್ಯೋತ್ಸವನ ತುಂಬಾ ವಿಜೃಂಭಣೆಯಿಂದ ಮಾಡ್ತಾರೆ. ಪ್ರತಿ ಸ್ಟೇಟ್ ಅಲ್ಲೂ ಕೂಡ ನಮ್ಮ ಕನ್ನಡಿಗರು ಎಲ್ಲೆಲ್ಲಿದ್ದಾರೆ ಅವರೆಲ್ಲ ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ. ವಿದೇಶದಲ್ಲೂ ಕೂಡ ನಿನ್ನೆ ನಾನು ನೋಡಿದೆ, ಎಲ್ಲೋ ಫ್ರಾಂಕ್ಫರ್ಟ್ ಅಲ್ಲೂ ಕೂಡ ತುಂಬಾ ದೊಡ್ಡ ಕಾರ್ಯಕ್ರಮ ಮಾಡಿದ್ದಾರೆ. ಎಲ್ಲ ಪಂಚೆ ಉಟ್ಕೊಂಡು ತುಂಬಾ ಅದ್ಭುತವಾದಂತ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಅಂದ್ರೆ ಕನ್ನಡ ಅಂದ್ರೆ ಜನ ಯಾವ ರೀತಿ ಬಿಟ್ಟು ಅದು ಯಾಕೆ ಅದು ಬೈಕು ಹಿಂಗೆ ಕೊಡೋದು ಪ್ರಪಂಚದಲ್ಲೇ ರಾಜ್ಯೋತ್ಸವನ ಮಾಡುವಂಥದ್ದನ್ನ ನಾನು ನೋಡಿದ್ದೇನೆ. ಅದು ದುಬೈ ಇರ್ಬೋದು, ಲಂಡನ್ ಇರ್ಬೋದು, ಅಮೆರಿಕ ಇರ್ಬೋದು, ಫ್ರಾನ್ಸ್, ಎಲ್ಲ ದೇಶದಲ್ಲೂ ಕೂಡ ನಮ್ಮ ವಿಜೃಂಭಣೆಯಿಂದ ಮಾಡಬೇಕಾಗಿದೆ. ನಮ್ಮ ಕರ್ತವ್ಯ ಕೂಡ. ನಾವೆಲ್ಲ ಒಟ್ಟಿಗೆ ಕನ್ನಡ ತಾಯಿಯನ್ನ ಸ್ಮರಣೆ ಮಾಡ್ಕೊಳ್ಳೋಣ, ಮತ್ತೆ ವಿಷ್ಣುವರ್ಧನ್ ಅವರು ಕೂಡ ಸ್ಮರಣೆ ಮಾಡೋಣ, ಅಂಬರೀಶ್ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರು, ಪುನೀತ್ ರಾಜ್ಕುಮಾರ್ ಅವರು, ಮತ್ತೆ ಪಾಪ ನೋವಿನಲ್ಲಿರುವಂತಹ ನಮ್ಮ ದರ್ಶನ್ ಅವರು, ಎಲ್ಲರೂ ಕೂಡ ನೆನಪು ಮಾಡ್ಕೊಳ್ತಾ ಈ ಒಂದು ಸಮಿತಿ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ನಮ್ಮ ರಾಮಚಂದ್ರ ಅವರು, ನಮ್ಮೆಲ್ಲ ಮುಖಂಡರು ಕೂಡ ಇಲ್ಲಿದ್ದಾರೆ. ಅವ್ರಿಗೆಲ್ಲ ಮತ್ತು ಬಂದಿರುವಂತವ್ರಿಗೆಲ್ಲ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಮಕ್ಕಳು ತುಂಬಾ ಉತ್ಸುಕರಾಗಿ ಪ್ರದರ್ಶನ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವ್ರಿಗೊಂದು ಜೋರಾದ ಚಪ್ಪಾಳೆಗೆ ಅವ್ರು ಉತ್ತೇಜನ ಮಾಡೋಣ. ಮಕ್ಕಳಿಗೆ ನಾವು ಉತ್ತೇಜನ ಮಾಡಿದ್ರೆ ಅವ್ರು ಇನ್ನಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾರೆ. ಅದರಿಂದ ಅವ್ರಿಗೆ ಶುಭ ಆಗ್ಲಿ. ಮಳೆ ಬರ್ತಾ ಇದ್ರು ಕೂಡ ಪಾಪ ಇಷ್ಟೊಂದು ಜನ ಸೇರಿದ್ದೀರ ಅಂತ ಹೇಳಿದ್ರೆ ನಿಜವಾಗ್ಲೂ ನಿಜವಾದ ಕನ್ನಡ ಅಭಿಮಾನಿಗಳು ಇಲ್ಲಿದ್ದೀರಾ ಅಂತ ನನಗೂ ಕೂಡ ಅರ್ಥ ಆಗಿದೆ. ನಿಮಗೆಲ್ಲ ಶುಭ ಆಗ್ಲಿ ಅಂತ ಶಕ್ತಿ ಅವ್ರಿಗೆ ಬರ್ಲಿ ಆ ತಾಯಿ ಭುವನೇಶ್ವರಿಯಿಂದ ಅಂತ ಅವ್ರಿಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ನಮ್ಗಿರ್ಲಿ. ನಿಮ್ಮ ಸೇವೆ ಮಾಡುವಂತ ಅವಕಾಶ ಭಗವಂತ ನನಗೆ ಕೊಟ್ಟಿರುವಂತ ಪುಣ್ಯ. ಇಲ್ಲಿ ಏನೇ ಕೆಲಸ ಆಗ್ಬೇಕಾದ್ರೂ ನಮ್ಮ ಮನೆ ಇದೆ, ಅಥವಾ ಕರೆದ್ರೆ ಇಲ್ಲೇ ಬರ್ತೀನಿ. ನನ್ನ ಮಾಡೋಣ. ನಿಮ್ಗೆಲ್ಲ ಶುಭ ಆಗ್ಲಿ ಅಂತ ಶುಭವನ್ನು ಕೊಡ್ತೇನೆ. ಜೈ ಜೈ ಕನ್ನಡ.
ಸತೀಶ್ ಶೆಟ್ಟಿ ಅವರಿಗೆ ವಿಷ್ಣು ಸೇನಾ ಬಳಗದ ವತಿಯಿಂದ ಧನ್ಯವಾದಗಳನ್ನು ಎಂ ಸತೀಶ್ ಶೆಟ್ಟಿ ಅವರಿಗೆ. ಆ ಒಂದು ಪ್ರೋತ್ಸಾಹವನ್ನು ನೀಡಲು ನಮ್ಮ ಸತೀಶ್ ಅವರು ಕೂಡ ವೇದಿಕೆಗೆ ಆಗಮಿಸಿದ್ದಾರೆ. ಮುನಿಯಪ್ಪ ಬಡಾವಣೆಯ ಎಲ್ಲ ನಾಗರಿಕರಿಗೂ ಮುನಿಯಪ್ಪ ಬಡಾವಣೆಯ ಜೈ ಭುವನೇಶ್ವರಿ ಕನ್ನಡ ಬಳಗದ ಪರವಾಗಿ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಜೈ ಕರ್ನಾಟಕ ಮಾತೆಗೆ, ಜೈ ಭುವನೇಶ್ವರಿ ಸಂಘಕ್ಕೆ, ಜೈ ವಿಷ್ಣು ಸೇನಾ ಸಮಿತಿಗೆ, ಜೈ ಎಂ ಸತೀಶ್ ಶೆಟ್ಟಿಗೆ. ನನಗೆ ಜೈ ಕರ್ನಾಟಕ ಮಾತೆ, ಬೋಲೋ ಜೈ ಕರ್ನಾಟಕ ಮಾತೆ ಕಿ, ಕರ್ನಾಟಕ ಮಾತೆ ಕಿ, ಬೋಲೋ ಜೈ ಕರ್ನಾಟಕ ಮಾತೆ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಂ ಸತೀಶ್ ಶೆಟ್ಟಿ ಅವರಿಗೆ, ಎಂ ಸತೀಶ್ ಶೆಟ್ಟಿ ಅವರಿಗೆ, ಎಂ ಸತೀಶ್ ಶೆಟ್ಟಿ ಅವರಿಗೆ. ಬಾಮಣ್ಣ ಅವರ ವೇದಿಕೆಗೆ ಬರಬೇಕು, ದಯವಿಟ್ಟು ಬನ್ನಿ. ವಿಷ್ಣು ಸೇನೆಯ ಬಳಗದ ವತಿಯಿಂದ ಸನ್ಮಾನ.
ಬಾಬಣ್ಣನವರಿಗೆ ಕೂಡ ವಿಷ್ಣು ಸೇನಾ ಸನ್ಮಾನವನ್ನು ಮಾಡಲಾಗಿದೆ. ಭಾರತ ಕಾರ್ಯಪಡೆಯ ಎರಡು ಮುತ್ತು ರತ್ನಗಳು. ಮುಂದಿನ ದಿನಗಳಲ್ಲಿ ಇವರಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟು ನಮ್ಮ ನಗರಸಭೆಗೆ ಬಾಬಣ್ಣನವರಿಂದ ಮಾಲಾರ್ಪಣೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ತಮ್ಮಲ್ಲಿ ಮನವಿ, ತಮ್ಮಲ್ಲಿ ಮನವಿ. ಆಯ್ಕೆ ಅವರಿಗೆ ಮುನ್ರಾಜ್ ಅವರು ಮನೆ ಬರುವ ತಮ್ಮಲ್ಲಿ ಕಳಕಳಿಯ ಮನವಿ. ಇದು ಶ್ರೀ ಭುವನೇಶ್ವರ ವರ್ಗದ 20 ಸುರೇಶ್ ಅವರಿಗೆ ಸನ್ಮಾನ. ಹಾಗೆ ನಮ್ಮೆಲ್ಲರ ಸುರೇಶ್ ಗೌಡ ಅವರು ಕೂಡ ಶಾಲೆ ಹಾಕಿ, ಶಾಲೆ ಹಾಕಿ. ಮತ್ತೆ ಶ್ರಮ ತುಂಬಾ ಮುಖ್ಯ. ಇವರು ಈ ಬೆಂಗಳೂರಿಗೆ ಜೀವನಾಡಿಗಳಾಗಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ.
ಶ್ರೀ ಪುರಂದರದಾಸರವರು ರಚಿಸಿದ್ದಾರೆ.
ನೋಡಿದ್ರಲ್ವಾ, ವಿಷ್ಣು ಸೇನಾ ಸಮಿತಿಯವರು 26ನೇ ವರ್ಷದ ಕನ್ನಡ ರಾಜ್ಯೋತ್ಸವ ತುಂಬ ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ. ನಿಮಗೆ ಇಷ್ಟ ಆಯಿತಾ? ಇಷ್ಟವಾದರೆ ನೋಡಿ ಹಾಗೆ ಹೋಗ್ಬಿಡಿ. ನಮ್ಮ ಕನ್ನಡಿಗರಿಗೆಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Tata, bye bye, see you next ವಿಡಿಯೋಲಿ ಸಿಗೋಣ.